ಆಕ್ಚುಲಿ ಮೆಟ್ರೋ ಕಟ್ಟಿರೋದು ನಮ್ಮ ದುಡ್ಡಿಂದ, ಅದಕ್ಕೆ Namma Metro ಅಂತ.
ಹ್ಮ್
ಸಂಪಿಗೆ ರೋಡಿಂದ ನಾಗಸಂದ್ರ ನಾ ರೆಗ್ಯುಲರ್ಲಿ ಟ್ರಾವೆಲ್ ಮಾಡ್ತೀನಿ, ತರ್ಟಿ ತ್ರೀ ರುಪೀಸ್ ಆಗ್ತಾ ಇತ್ತು, ಇವತ್ತು ಸಿಕ್ಸ್ಟಿ ರುಪೀಸ್ ಆಗಿದೆ.
ಹ್ಮ್
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಡೆಯೋದು not on the basis of profit and loss, ಅದು ಜನಗಳ ಸೇವೆಗಿರೋದು. ಈಗಾಗಲೇ ಒಂದು ವಾರ ಆಯ್ತು, ಒಂದು ವಾರ ಹಗಲ್ ದರೋಡೆ ನಡೀತಾ ಇದೆ. I will call it a daylight robbery.
hmm ಹ್ಮ್
ಜನರ ಜೇಬಿಗೆ ಇವರು ಕನ್ನ ಹಾಕ್ತಾರೆ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ, ಬೆಂಗಳೂರಿನಲ್ಲಿ ಜನ ಆರಾಮಾಗಿ ಏನೋ ಓಡಾಡ್ಬೋದು ಅಂದ್ರೆ ಮೆಟ್ರೋ ಮೂಲಕ ಅಂತ ಒಂದಷ್ಟು ಖುಷಿಯಾಗಿದ್ರು. ಆದ್ರೆ ಈಗ ನೋಡಿ, ಮೆಟ್ರೋ ಟಿಕೆಟ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ. ನಿಜಕ್ಕೂ ಬೆಂಗಳೂರಿನ ಜನ ಅಂತೂ ರೋಸ್ ಹೋಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಪ್ರತಿನಿತ್ಯ ಬೇರೆ ಬೇರೆ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಅದ್ರ ಮಧ್ಯೆ ಹೇಗೋ ಟ್ರಾಫಿಕ್ ಕಿರಿಕಿರಿ ತಪ್ಪಿಸ್ಕೊಂಡು ಮೆಟ್ರೋದಲ್ಲಿ ಓಡಾಡೋಣ ಅಂತ ತುಂಬಾ ಮಂದಿ ಏನು ಆಸೆ ಇಟ್ಕೊಂಡು ಅದೇ ರೀತಿ ನಡ್ಕೊಳ್ತಾ ಇದ್ರು, ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಅವರ ಪರಿಸ್ಥಿತಿ ಈಗ ಏನು ಅನ್ನೋದ್ರ ಬಗ್ಗೆ ಒಂದು ನಾವು ಪ್ರಶ್ನೆ ಎದ್ದಿದೆ. ಜೊತೆಗೆ ಬೆಂಗಳೂರಿನ ಜನ ಇದಕ್ಕೆ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಬೆಂಗಳೂರು ಮೆಟ್ರೋ ಬೇಡವೇ ಬೇಡ, ಬಾಯ್ಕಾಟ್ ಮಾಡ್ಬಿಡೋಣ ಅನ್ನೋಷ್ಟ್ರ ಮಟ್ಟಿಗೆ. ಸೊ ಈ ಒಂದು ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ಸರ್ಕಾರದ ನಿಲುವೇನು, B M R C L company ಏನ್ ಹೇಳುತ್ತೆ, ಇದನ್ನ ವಿರೋಧಿಸಿ ಹೋರಾಟ ಮಾಡ್ತಾ ಇರೋರು ಏನೇನ್ ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ ಬೆಂಗಳೂರು ಮೆಟ್ರೋ ಕಮ್ಯೂಟರ್ಸ್ ಅಸೋಸಿಯೇಷನ್ ನ ಮೆಂಬರ್ ಹಾಗೆ ಟೀಚರ್ ಕೂಡ ಆಗಿರುವಂತ ರಾಜೇಶ್ ಭಟ್ ಅವರು. ಅವ್ರ ಜೊತೆ ಒಂದಷ್ಟು ಮಾತನಾಡೋಣ. ನಮಸ್ತೆ ರಾಜೇಶ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam, welcome.
ಗೊತ್ತೇ ಇದೆ ನಿಮಗೂ ಕೂಡ ಹೋರಾಟ ಮಾಡ್ತಾ ಇದ್ದೀರಾ B M R C L ಈ ಥರದ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ. ಮೇನ್ ಕ್ವಶನ್ಗೆ ಬಂದ್ಬಿಡ್ತೀನಿ, ಎಲ್ರಿಗೂ ಅದೊಂದು ಕನ್ಫ್ಯೂಷನ್ಸ್ ಇದೆ, ಈ ಪ್ರೈಸ್ ಹೈಕ್ ಮಾಡಿರೋದು ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರನ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ ಮೊದಲನೇದಾಗಿ ಮೇಡಮ್, ಇದೊಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್.
ಹ್ಮ್
ಸೊ ಇವಾಗ ರಾಜ್ಯ ಸರ್ಕಾರ ಹೇಳ್ತಾ ಇರೋದು ಇಲ್ಲ, ನಾವು ಮಾಡಿದ್ದೆಲ್ಲ ಕೇಂದ್ರ ಸರ್ಕಾರದ್ದು ಮಾಡ್ತಿದ್ದಾರೆ ಅಂತ ಅವರು ಇವ್ರ ಮೇಲೆ ಹೇಳ್ತಿದ್ದಾರೆ.
ಹ್ಮ್ ಹೌದು.
B M R C L ಅವರು ಇಲ್ಲ ತ್ರೀ ಮೆಂಬರ್ ಕಮಿಟಿ ಇದೆ ಅಂತ ಹೇಳ್ತಿದ್ದಾರೆ.
ಹ್ಮ್
ಸೊ ಒಟ್ಟಿನಲ್ಲಿ ಮೇಡಮ್, ಇವ್ರು ಮೂರು ಜನಗಳ ಏನು ಇವರು ಹೇಳ್ತಿರೋ ರೀಸನ್ ಇಂದ ಫೈನಲಿ ಸಮಸ್ಯೆಯಲ್ಲಿರೋರು ಕಾಮನ್ ಪಬ್ಲಿಕ್.
ಹ್ಮ್ ಹೌದು.
ಸೊ ಇಲ್ಲಿ madam, first of all finally ಏನಾಗಿದೆ ಅಂದರೆ ತ್ರೀ ಮೆಂಬರ್ ಕಮಿಟಿ ಒಂದಿದೆ. ಅಲ್ಲಿ ಸೆಂಟ್ರಲ್ ಸ್ಟೇಟ್ ಕಮ್ ಸ್ಟೇಟ್ ಗೌರ್ಮೆಂಟಿಂದ ಒಬ್ಬರು, ಸೆಂಟ್ರಲ್ ಗೌರ್ಮೆಂಟಿಂದ ಒಬ್ಬರು, ಒಬ್ಬರು ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್, ಇವ್ರು ಮೂರು ಜನ ಇದ್ದಾರೆ. ನಾವು ಕಮ್ಯೂಟರ್ಸ್ ಆ್ಯಕ್ಚುಲಿ ಹೇಳ್ತಿರೋ ಮೇಡಮ್, ತುಂಬ ಜನ ಪ್ರಶ್ನೆ ರೇಸ್ ಮಾಡ್ತಾ ಇರೋದು, first of all this committee is not democratic.
ಹ್ಮ್
ಯಾಕೆಂದರೆ ಅಲ್ಟಿಮೇಟ್ಲಿ ಕಮ್ಯೂಟರ್ಸ್ ಯಾರು ಯೂಸ್ ಮಾಡ್ತಾರೆ, ಇವ್ರ ರೆಪ್ರೆಸೆಂಟೇಷನ್ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಕಮ್ಯೂಟರ್ಸ್ ಅಸೋಸಿಯೇಷನ್ ಆಗಲಿ ಅಥವಾ ಪಬ್ಲಿಕ್ ಯಾರಾದ್ರೂ ಇರಬೇಕಲ್ವಾ?
ಹ್ಮ್ ಹೌದು.
Otherwise what will happen again, ಯಾರೋ ಕೆಲವರು ಎ ಸಿ ರೂಮಲ್ಲಿ ಕೂತ್ಕೊಂಡು ಕೇವಲ ಮೇಡಮ್ ಲಾಭ ನಷ್ಟದ ಉದ್ದೇಶನೇ ಗಮನದಲ್ಲಿ ಇಟ್ಕೊಂಡು ನೀವು ಪ್ರೈಸ್ನ ಫಿಕ್ಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
You go and see anywhere in the country, anywhere in the world, public transport ನಡೆಯೋದು not on the basis of profit and loss, ಅದು ಜನಗಳ ಸೇವೆಗಿರೋದು.
hmm hmm
ಸೊ ಅಲ್ಲಿ ಏನಾದರೂ ನಷ್ಟದಲ್ಲಿದ್ದರೆ ಅದನ್ನ ಸಪೋರ್ಟ್ ಮಾಡೋದಿರ್ಬೇಕಾಗಿರೋದು ಬಿ ಎಮ್ ಆರ್ ಸಿ ಅದಕ್ಕೆ ಮಾಡಿರೋದು.
ಹೌದು. ಹ್ಮ್
They have to find different revenue sources other than burdening common man. ಸಾಮಾನ್ಯ ಜನಗಳಿಗೆ ಬರ್ಡನ್ ಮಾಡದೆ ಅವರು ರೆವೆನ್ಯೂ ಸೋರ್ಸ್ನ ಹುಡುಕ್ಬೇಕು. ಸರ್ಕಾರ ಯಾವಾಗ ಯಾವಾಗ ಆಗುತ್ತೆ ಅವಾಗ ಫಂಡ್ಸ್ನ ಇನ್ಫ್ಯೂಸ್ ಮಾಡಬೇಕು. ಆ್ಯಕ್ಚುಲಿ ಮೆಟ್ರೋ ಕಟ್ಟಿರೋದೇ ನಮ್ಮ ದುಡ್ಡಿಂದ, ಅದಕ್ಕೆ Namma Metro ಅಂತಿರೋದು.
ಹ್ಮ್ ಹ್ಮ್
Because ನಾವು ಎಷ್ಟೋ ವರ್ಷ ಮೇಡಮ್, ನಾವು ಒಂದು ಲೀಟರ್ ಪೆಟ್ರೋಲ್ ಹಾಕ್ಸ್ ಪೆಟ್ರೋಲ್ ಹಾಕ್ಸಿದ್ರೆ ಅದ್ರಲ್ಲಿ ಟ್ಯಾಕ್ಸ್ ಹೋಗಿದೆ, ಮೆಟ್ರೋ ಸೆಸ್ ಅಂತ ಕಲೆಕ್ಟ್ ಮಾಡಿದ್ದಾರೆ. ನೀವು ಬೆಂಗಳೂರಿನಲ್ಲಿ ಲ್ಯಾಂಡ್ ತೊಗೊಂಡ್ರೆ ಅದರಲ್ಲೂ ಸೆಸ್ ಹೋಗಿದೆ, ಟ್ಯಾಕ್ಸ್ ಹೋಗಿದೆ. It is built by our money.
Hmm
So we are the owners of this metro, common public. ಇವತ್ತು ಓನರ್ಗಳು ಪಬ್ಲಿಕ್ ಒಪಿನಿಯನ್ನೇ ಕೇಳದೆ ಇವ್ರು ಏಕಾಏಕಿ ಇಡೀ ದೇಶದಲ್ಲೇ this is the highest.
ಹ್ಮ್
ನೀವು ಕೋಲ್ಕತ್ತಾ ತಗೊಂಡ್ರೆ ಮೇಡಮ್, ಫಸ್ಟ್ ಮೆಟ್ರೋ ಅಲ್ಲೇ ಬಂದಿರೋದು.
ಹೌದು.
ಅಲ್ಲಿ ಇವತ್ತು ಕೂಡ ತರ್ಟಿ ಫೈವ್ ಕಿಲೋಮೀಟರ್ಸ್ ಪ್ಲೇಸ್ಗೆ ಬರೀ ಇಪ್ಪತ್ತೈದು ರೂಪಾಯಿ ಇದೆ.
ಓಕೆ.
ಸೊ ಇವತ್ತು ಚೆನ್ನೈಯಲ್ಲಿ ಮೇಡಮ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೈಯೆಸ್ಟ್ ಫೇರ್ ಸೆವೆಂಟಿ ರುಪೀಸ್ ಮಾಡಿದ್ರು, ಐವತ್ತು ರೂಪಾಯಿಂದ ಸೆವೆಂಟಿ ಮಾಡಿದ್ರು.
ಹ್ಮ್
ಅವರು ಕೂಡ ಇದೇ ರೀತಿ ಮಾಡಿದ್ರು. ಜನಗಳ ಆಕ್ರೋಶ ಬಂತು, ಅದಾದ್ಮೇಲೆ ರೈಡರ್ಶಿಪ್ ಬಿತ್ತು, ಕೊನೆಗೆ they had to come back to fifty rupees, they understood.
ಹ್ಮ್ okay. Hmm
So ಈ ರೀತಿ ಯಾವಾಗ ಬಿ ಎಂ ಆರ್ ಸಿ ಎಲ್ಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅರ್ಥ ಆಗುತ್ತೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ hmm ಹ್ಮ್
ಈಗಾಗಲೇ ಒಂದು ವಾರ ಆಯಿತು, ಒಂದು ವಾರ ಹಗಲ್ ದರೋಡೆ ನಡೀತಾ ಇದೆ. I will call it a daylight robbery. ಜನರ ಜೇಬಿಗೆ ಇವರು ಕನ್ನ ಹಾಕ್ತಿದ್ದಾರೆ. ಸೊ ಏನು ಮೆಟ್ರೋ ಎಂಟರ್ ಆದ ತಕ್ಷಣ ಸ್ಕ್ಯಾನ್ ಮಾಡ್ತಾರಲ್ಲ, ಸೊ ಅದು ಇವತ್ತು ನಾವು ಮೆಟ್ರೋದವ್ರಿಗೂ ರಾಜ್ಯ ಸರ್ಕಾರಕ್ಕೆ ಸ್ಕ್ಯಾನ್ ಮಾಡ್ಬೇಕು, ಯಾಕಂದ್ರೆ they are taking our money.
hmm hmm hmm
So ಇದನ್ನ ನಾವು ಮೆಟ್ರೋ ಕಮ್ಯೂಟರ್ಸ್ ಅಸೋಸಿಯೇಷನ್ ಇಂದ ಸಂಪೂರ್ಣ ವಿರೋಧಿಸ್ತೀವಿ ಮೇಡಮ್. ಕೂಡಲೇ ಇದು ರೋಲ್ ಬ್ಯಾಕ್ ಆಗಬೇಕು
ಕಮ್ಮಿ ಆಗಿದೆ ಪ್ರೈಸ್ ಅಂತ ಹೇಳಿದ್ರು, ಜಸ್ಟ್ ಹತ್ತು ರೂಪಾಯಿ ಅಷ್ಟೇ ಕಮ್ಮಿ ಮಾಡಿದ್ದಾರೆ. ಅದೇನು ತುಂಬಾ ಏನು ಡಿಫ್ರೆನ್ಸ್ ಏನಿಲ್ಲ, ಅದು ಕೂಡ ಸಮಾಧಾನ ಇಲ್ಲ ಜನರಿಗೆ.
ಮೇಡಮ್. ಇದು ಕಮ್ಮಿ ಮಾಡಿರೋದು ಅದೊಂದು ಕಣ್ಣೊರ್ಸೋ ತಂತ್ರ. ಎಂ ಡಿ ಅವರೊಂದು ಪ್ರೆಸ್ ಮೀಟ್ ಕರೆದು ಅದು ಯಾರಿಗೂ ಪ್ರೆಸ್ ಅವ್ರಿಗೂ ಅರ್ಥ ಆಗಿಲ್ಲ.
ಹ್ಮ್ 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 ಓಕೆ.
ಅವ್ರು ಹೇಳಿರೋದು ಯಾವುದು ಕೆಲವು ಡೆಸ್ಟಿನೇಷನ್ಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಹೈಕ್ ಆಗಿತ್ತು, ಡಬಲ್ ಆಗಿತ್ತು, ಅಲ್ಲಿ ಮಾತ್ರ ಸೆವೆಂಟಿ ಪರ್ಸೆಂಟ್ ಇಳಿಸ್ತೀವಿ ಅಂತ, ಒಂದು ಸ್ಟೇಜ್ ಕಡಿಮೆ ಮಾಡಿದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಿಟ್ಟರೆ ಮಿಕ್ಕಿದ್ದು ಬೇರೆ ಬೇರೆ. ಇವಾಗ ಫಾರ್ ಎಕ್ಸಾಂಪಲ್ ಸಂಪಿಗೆ ರೋಡಿಂದ ನಾಲ್ಕು ಸಂದ್ರ ನಾನು ರೆಗ್ಯುಲರ್ಲಿ ಟ್ರಾವೆಲ್ ಮಾಡ್ತೀನಿ, ತರ್ಟಿ ತ್ರೀ ರುಪೀಸ್ ಆಗ್ತಾ ಇತ್ತು, ಇವತ್ತು ಸಿಕ್ಸ್ಟಿ ರುಪೀಸ್ ಆಗಿದೆ.
ಹ್ಮ್ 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 hmm hmm
If you count it it is eighty percent. ಇದು ಹಂಗೆ ಉಳ್ಕೊಂಡಿದೆ. ಏಯ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿರೋದು ಇಲ್ಲ, ಏನಾಗಿಲ್ಲ.
ಹೌದು ಹೌದು, ಕಮ್ಮಿ ಏನಾಗಿಲ್ಲ. ಹ್ಮ್
ನೈಂಟಿ ಪರ್ಸೆಂಟ್ ಆಗಿರೋದು ಇದೆ ಎಷ್ಟೋ ಕಡೆ, ಅದು ಕಡಿಮೆ ಆಗಿಲ್ಲ.
ಹ್ಮ್
ಎಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ, ಇಲ್ಲಿ ಕಣ್ಣೊರ್ಸೋ ತಂತ್ರ ಅಥವಾ ಜನಗಳನ್ನ ಕನ್ಫ್ಯೂಸ್ ಮಾಡೋದು ಇದು.
ಹ್ಮ್ ಒಂದಷ್ಟು ದಿನ ಸುಮ್ಮನೆ ಆಗ್ತಾರೆ, ಮತ್ತೆ ಇದಕ್ಕೆ ಅಡ್ಜಸ್ಟ್ ಹಾಕೊಂಡು ಹೋಗ್ಬಿಡ್ತಾರೆ ಅಂತ.
ಹೆಂಗಾದ್ರೂ ಮಾಡಿ ಇಶ್ಯೂ ಇಂದ ಆ ಸುಮ್ಮನೆ ತಳ್ಳೋಣ, ಅಡ್ಜಸ್ಟ್ ಆಗೋದು ಅಂತ. ಸೊ ಇಲ್ಲಿ ಮೇಡಮ್ ಇದು ಕಣ್ಣೊರ್ಸೋ ತಂತ್ರ, ಮೂಗಿಗೆ ಬೆಣ್ಣೆ ಹಚ್ಬಿಟ್ಟು ತುಪ್ಪ ಹಚ್ಬಿಟ್ಟು ಸಾರಿಸೋ ಕೆಲಸ ಇದೆಯಲ್ಲ, ಇದನ್ನ ನಾವು ಒಪ್ಪೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವ್ ಹೇಳೋದು ರೋಲ್ ಬ್ಯಾಕ್, ಆಮೇಲೆ you call for a meeting, ನೀವೊಂದು ವೈಟ್ ಪೇಪರ್ ರಿಲೀಸ್ ಮಾಡಿ, ನಿಮ್ಮದು ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀರಾ, ಎಷ್ಟು ಲಾಭ ಇದೆ, ಎಷ್ಟು ನಷ್ಟ ಇದೆ, ನಿಮ್ಮದು ಏನು ಸಮಸ್ಯೆ ಇದೆ, ಇದು ಒಂದು ನೀವು ಬಿಟ್ಟು ಚರ್ಚೆ ಕೂತ್ಕೊಳ್ಳಿ, come and talk to public, ನೀವು ಹೇಳಿ ಈ ಥರ ಸಮಸ್ಯೆ ಇದೆ ನಮಗೆ ಅಂತ.
ಹ್ಮ್ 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 ಹ್ಮ್
ಇದನ್ನೆಲ್ಲೂ ಹೇಳದೆ ಸುಮ್ಮನೆ ನಮಗೆ ಲಾಸ್ ಆಗ್ತಾ ಇದೆ, ನಮ್ಗೆ ಇಷ್ಟು ವರ್ಷದಲ್ಲಿ ನಾವು ಇನ್ನೊಂದು ಹತ್ತು ವರ್ಷದಲ್ಲಿ ನಮಗೆ ಇಷ್ಟೊಂದು ಡೆಪ್ರಿಸಿಯೇಷನ್ ಕಾಸ್ಟ್ ಬರುತ್ತೆ, ಇಷ್ಟೊಂದು ನಮ್ಗೆ ಲೋನ್ ತೊಗೊಂಡಿದೀವಿ ತೀರ್ಸಕ್ಕೆ. ಇವಾಗ ಲೋನ್ ತಗೊಳ್ಳೋದು ತೀರ್ಸಕ್ಕೆ ಜನಸಾಮಾನ್ಯರು ಇವರು ಬಲಿ ಮಾಡಿದ್ರೆ ಮೇಡಮ್, ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಕೋಟಿ ಸಾಲ ಮಾಡಿದೆ, ಅದೆಲ್ಲ ಜನ ಮೇಲೆ ಮೆತ್ತಾಕ್ತೀರಾ ನೀವು ಹಂಗಂದ್ರೆ?
ಹೌದು, ಅವ್ರ ದುಡ್ಡು ಬೇಕಾ? ಹ್ಮ್ ಹ್ಮ್
ಸೊ ಇಲ್ಲಿ ಮೇಡಮ್ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಹೆಂಗೆ ಬೆಲೆ ನಿಗದಿ ಆಗ್ಬೇಕಂದ್ರೆ ಅಲ್ಟಿಮೇಟ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರೋದು ಯಾಕೆ? ಜನಗಳ ಸೇವೆಗಿರೋದು.
ಹ್ಮ್
ಪ್ರಾಫಿಟ್ ಲಾಸ್ ಲೆಕ್ಕಾಚಾರ ಬರಬಾರ್ದು ಒಂದು. ಎರಡನೇದು ಮೇಂಟೆನೆನ್ಸ್ ಕಾಸ್ಟು, ಡೈಲಿ ಕಾಸ್ಟ್ಗಳೇನಿದೆ ಇದು ಕೂಡ ಹೆಂಗೆ ಅಂದ್ರೆ ಅದು ಬಹಳ ಕಡಿಮೆ ಆಗುತ್ತೆ ಮೇಡಮ್. ಚರ್ಚೆ ಮಾಡಿದ್ರೆ ಬಹಳ ಕಡಿಮೆ ಆಗುತ್ತೆ.
ಹೌದು.
ಅದನ್ನ ಮಾಡಿ ಆಮೇಲೆ ನಮ್ಮ ಚರ್ಚೆ ಮಾಡಿ ಆಮೇಲೆ ಫಿಕ್ಸ್ ಮಾಡಬೇಕು. ಕಾಮನ್ ಪಬ್ಲಿಕ್, ಬಡವ, ಮಿನಿಮಮ್ ಬಡವ ಅವನು ಕೂಡ ಟ್ರಾವೆಲ್ ಮಾಡಕ್ಕೆ ಎಷ್ಟು ಅದು ಬೇಸಿಸ್ ಆಗ್ಬೇಕು ಹೊರತು ಯಾವುದೋ ಬೇಸಿಸ್ ಆಗ್ಬಾರ್ದು, ಲಾಭ ನಷ್ಟದ ಬೇಸಿಸ್ ಆಗ್ಬಾರ್ದು ಅಂತ ನಮ್ ಡಿಮ್ಯಾಂಡ್ ಇರೋದು ಮೇಡಮ್.
ಹ್ಮ್
ಇವಾಗ ನಾವು ನೋಡ್ತಾ ಇದೀವಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರೋಡ್ ರೋಡಲ್ಲಿ ಮಾಲಿನ್ಯ ರಿಡ್ಯೂಸ್ ಮಾಡಿ, ಏರ್ ಪೊಲ್ಯೂಷನ್ ಕಡಿಮೆ ಮಾಡಿ ಅಂತ ಬೋರ್ಡ್ ಹಾಕೊಂತಾರೆ.
ಹ್ಮ್
ಹೆಂಗ್ ಕಡಿಮೆ ಆಗುತ್ತೆ ಅದು?
ಹ್ಮ್
ಆಬ್ವಿಯಸ್ಲಿ ನಾವು ಗಾಡಿಗಳನ್ನ ನಿಲ್ಲಿಸ್ಬೇಕು, ಪ್ರೈವೇಟ್ ಗಾಡಿಗಳು ತಗೊಳ್ಬಾರ್ದು. ಯಾಕೆ ಹೆಂಗ್ ಹೆಂಗ್ ತಗೊಳ್ಳಲ್ಲ ನಾವು? ಯಾವಾಗ ಸರ್ಕಾರ ಈ ತರ public transport, K S R T C, B M T C, metro, suburban railways ಇವೆಲ್ಲ ಹೆಚ್ಚೆಚ್ಚಾದಷ್ಟು ಜನಗಳು will be encourage to go to public transport. ಅದರಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಅದನ್ನ ಬಿಟ್ಟು ನೀವು ಒಂದು ಕಡೆ ಈ ಪ್ರಚಾರ, ಜನಗಳ ದುಡ್ಡಲ್ಲಿ ಅನ್ನೆಸರಿ ಕ್ಯಾಂಪೇನ್ ಮಾಡ್ತಾರೆ ಏರ್ ಪೊಲ್ಯೂಷನ್ ಕಡಿಮೆ ಮಾಡಿ ಅಂತ.
ಹ್ಮ್ ಹ್ಮ್
ಇನ್ನೊಂದು ಕಡೆ ಏರ್ ಪೊಲ್ಯೂಷನ್ ಕಡಿಮೆ ಮೂಲ ಪ್ಲಾನ್ ಎರಡನೇ ಕ್ಲಾಸ್ ಮಗು ಕೂಡ ಹೇಳುತ್ತೆ ಏರ್ ಪೊಲ್ಯೂಷನ್ ಹೆಂಗ್ ಕಡಿಮೆ ಮಾಡಬೇಕು. ನೋಡಿ, ಬೆಂಗಳೂರು ಒಂದು ಕಾಲಕ್ಕೆ ಇದು ಪೆನ್ಷನರ್ಸ್ ಪ್ಯಾರಡೈಸ್ ಆಗಿತ್ತು, ಇವಾಗ ಅಸ್ತಮಾ ಪೇಷಂಟ್ಸ್ ಪ್ಯಾರಡೈಸ್ ಆಗ್ತಾ ಇದೆ.
ಹ್ಮ್
ಬರೋ ದಿನಗಳಲ್ಲಿ ಯಾವ ರೀತಿ ಡೆಲ್ಲಿಯಲ್ಲಿ ಇವತ್ತು ಏರ್ ಪೊಲ್ಯೂಷನ್ ಜನಗಳು ಬಳಲ್ತಾ ಇದ್ದಾರೆ, ಅದು ನಾಳೆ ಬೆಂಗಳೂರಿನಲ್ಲೂ ವಾಸ್ತವ ಆದ್ರೆ ಅದಕ್ಕೆ ಕಾರಣ ಇವರೆಲ್ಲರೂ ಕೂಡ ಮೇಡಮ್.
ಹೌದು, ಬೆಂಗಳೂರಲ್ಲೂ ಆಗಬಹುದು.
ಫೈನಲಿ ಇವ್ರುಗಳೇ ಕಾರಣ. ಕೊನೆ ಇವ್ರುಗಳು ಎ ಸಿ ರೂಮಲ್ಲಿ ಇರ್ತಾರೆ, ಶ್ರೀಮಂತ ಮನೆಗಳಲ್ಲಿ ಇರ್ತಾರೆ, ಬಿಲ್ಡಿಂಗ್ ಅಲ್ಲಿ ಇರ್ತಾರೆ, ಕೊನೆಗೆ ಸಫರ್ ಆಗೋದು ಪಬ್ಲಿಕ್ ಮೇಡಮ್. ಸೊ ಅಲ್ಲಿ ನಾವು ಇದನ್ನ ಕಡಾಖಂಡಿತ ವಿರೋಧಿಸ್ತಾ ಇದೀವಿ, ರೋಲ್ ಬ್ಯಾಕ್ ಮಾಡಬೇಕು.
ಓಕೆ, ನೀವೇನೋ ವಿರೋಧ ಮಾಡ್ತಾ ಇದ್ದೀರಾ, ಒಂದಷ್ಟು ಜನ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ, ಪ್ರಯಾಣಿಕರು ಕೂಡ ಒಂದಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಒಗ್ಗಟ್ಟು ಅನ್ನೋದಿದೆ ಅಂತ ನಿಮಗಂತ ಅನ್ಸುತ್ತೆ? ಯಾಕೆಂದ್ರೆ ಈಗ ನೀವು ಹೇಳಿದ್ರಿ, ಜನಸಾಮಾನ್ಯರು ಮಿಡಲ್ ಕ್ಲಾಸ್ ಜನ ಇಂದ ಹಿಡಿದು ತುಂಬಾ ಬಡವರು ಕೂಡ ಸಮ್ ಟೈಮ್ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾರೆ. ಇನ್ ಕೆಲವರು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೂಡ ಈ ಟ್ರಾಫಿಕ್ ಕಿರಿಕಿರಿ ತಪ್ಪುತ್ತೆ, ಆರಾಮಾಗಿ ಫೋನ್ ನೋಡ್ಕೊಂಡು ಅಥವಾ ನಿದ್ದೆ ಮಾಡ್ಕೊಂಡು ಮೆಟ್ರೋದಲ್ಲಿ ಹೋಗೋಣ ಅಂತವ್ರು ಇರ್ತಾರೆ. ಅವರೆಲ್ಲ ಇದನ್ನ ಅಷ್ಟೊಂದು ಸೀರಿಯಸ್ ತಗೊಂಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ? ಲೈಕ್ ಸಾಫ್ಟ್ವೇರ್ ಉದ್ಯಮದಲ್ಲಿರೋರು, ದೊಡ್ಡ ದೊಡ್ಡ ಕೆಲಸದಲ್ಲಿರೋರು, ಅವ್ರಿಗಿದೆಲ್ಲ ಲೆಕ್ಕನೇ ಇಲ್ಲ, ಏ ಪರವಾಗಿಲ್ಲ ಕ್ಯಾಬಲ್ಲಿ ಹೋಗೋದಷ್ಟಾಗುತ್ತೆ, ಆರಾಮಾಗಿ ಮೆಟ್ರೋದಲ್ಲಿ ಹೋಗ್ಬೋದು ಎ ಸಿನಲ್ಲಿ ಅಂದ್ಕೊಂಡು ಅವ್ರ ಸಪೋರ್ಟ್ ಇಲ್ದೇನೂ ಕೂಡ ಇರಬಹುದು ಅಲ್ವಾ?
ಮೇಡಮ್, ನಾವು ಲಾಸ್ಟ್ ವೀಕ್ ಲಾಸ್ಟ್ ಮಂಡೇಯಿಂದಾನೆ ಯಾವಾಗ ಹೈಕ್ ಆಯ್ತು ಅವತ್ತಿಂದಾನೇ ನಾವು ಎಲ್ ಆಲ್ಮೋಸ್ಟ್ ನಾವು ವಾಲಂಟಿಯರ್ಸ್ ಎಲ್ಲ ಸೇರ್ಕೊಂಡು, ಸ್ಟೂಡೆಂಟ್ಸ್, ಸಿಟಿಸನ್ಸ್ ಸೇರ್ಕೊಂಡು we collected signatures against this online and offline ಎರಡು.
ಹ್ಮ್ ಹ್ಮ್ hmm hmm ಹ್ಮ್
ನಾನು ಕೆಲವು ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಅವರ ಪ್ರೊಫೆಷನ್ ಕೂಡ ಬರೆದಿದ್ದಾರೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಎಂಪ್ಲಾಯಿ, ಫೈನಾನ್ಷಿಯಲ್ ವರ್ಕ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ನೀವು ಸಾಫ್ಟ್ವೇರ್ ಆಮೇಲೆ ಪ್ರಯಾಣ ಟೆಕ್ನಿಷಿಯನ್, ಮಾರ್ಕೆಟಿಂಗು, ಲಾಯರು, ಇದರಲ್ಲಿ ನೋಡಿದ್ರೆ ಸಿವಿಲ್ ಇಂಜಿನಿಯರು, ಕಂಪ್ಯೂಟರ್ ಸಾಫ್ಟ್ವೇರ್ ನೋಡಿ ಇಂಜಿನಿಯರು, ಡಾಕ್ಟರು, ಡಾಕ್ಟರ್ ಕೂಡ ಸೈನ್ ಹಾಕಿದ್ದಾರೆ.
ಓಕೆ, ಇವರೆಲ್ಲರೂ ಮೆಟ್ರೋದಲ್ಲಿ ಪ್ರಯಾಣ ಮಾಡೋರೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ಅರ್ಥ ಏನಂದ್ರೆ ಜನಗಳು ಎಲ್ಲಾರು ಕೂಡ ಇದ್ರ ಬಗ್ಗೆ ಸಿಕ್ ಸಿಕ್ಕಾಪಟ್ಟೆ ಆಕ್ರೋಶ ಇದೆ.
ಓಕೆ ಓಕೆ. ಹ್ಮ್ ಹ್ಮ್
ನೀವು ಸುಮ್ಮನೆ ಹೋಗ್ಬಿಟ್ಟು ಯಾವ್ದಾದ್ರು ಮೆಟ್ರೋ ಸ್ಟೇಷನ್ ಎದುರುಗಡೆ ಮೈಕ್ ಇಟ್ಟರೆ ಸಾಕು.
ಹ್ಮ್
ನಾವು M G road metro station ಎದುರುಗಡೆ we are collecting signatures collect ಮಾಡ್ತಾ ಇದ್ವಿ.
ಹ್ಮ್
ಅಲ್ಲಿ ಕೆಲವು ಪೊಲೀಸರು ಬಂದು ಯಾಕೆ ಮಾಡ್ತಿದ್ದೀರಾ, ಆ ಕಡೆ ಹೋಗಿ ಅಂತೆಲ್ಲ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್ Okay.
Public came in support of us.
ಪಬ್ಲಿಕ್ಕು ಬಂದ್ಬಿಟ್ಟು ಪೊಲೀಸರಿಗೆ ಹೇಳಿದ್ದೇನೆಂದ್ರೆ, ಇದನ್ನ ಈ ಏನ್ ಬೆಲೆ ಏರಿಕೆ ಮಾಡಿದ್ರಿ, ನಮ್ಮನ್ ಕೇಳಿ ಮಾಡಿದೀರಾ ನೀವು, ಇವಾಗ ಪರ್ಮಿಷನ್ ಅಂತ ಯಾಕೆ ಮಾತಾಡ್ತೀರಾ ಅಂತ.
ಹ್ಮ್ hmm hmm Okay,
ನಾವು we are just collecting signature of course. So obviously ಅವ್ರದ್ದು ಕರ್ತವ್ಯ ಇದೆ, ಪೊಲೀಸರು ಬಂದಿದ್ದಾರೆ, ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ. ಹ್ಮ್
ಆಫ್ಲೈನ್ ಆನ್ಲೈನ್ ಸೇರಿ ಸಾವಿರಾರು ಸಿಗ್ನೇಚರ್ ಕಲೆಕ್ಟ್ ಮಾಡಿದ್ವಿ. ಈಗಾಗಲೇ ಎರಡು ಮೂರು ವಾಟ್ಸ್ಆಪ್ ಗ್ರೂಪ್ಗಳು ತುಂಬೋಗಿದೆ. They're coming and joining.
hmm Okay.
ಎಲ್ಲರೂ ಕೂಡ ಒಪಿನಿಯನ್ ಕೊಡ್ತಿದ್ದಾರೆ. ಮೊನ್ನೆ ಕೂಡ ಬೆಂಗಳೂರಿನಲ್ಲಿ ನಾವು ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡಿದ್ವಿ, ಒಂದು ಹಂಡ್ರೆಡ್ ಪ್ಲಸ್ ಜನ ಬಂದಿದ್ರು.
ಹ್ಮ್
ಈ ಸಂಡೇ ಕೂಡ ಒಂದು ಕನ್ವೆನ್ಷನ್ ಮಾಡ್ತಾ ಇದೀವಿ ನಾವು, ಒಂದು hall programme where we'll be inviting all the residents association, students organisation, software employee union, ಆಮೇಲೆ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ಒಗ್ಗೂಡಿಸ್ಕೊಂಡು, so we are planning what should be our next action plan ಅಂತ.
ಹ್ಮ್ ಹ್ಮ್ hmm ಹ್ಮ್
ಸೊ ಅಲ್ಟಿಮೇಟ್ಲಿ ಇದು ರೋಲ್ ಬ್ಯಾಕ್ ಆಗೋವರೆಗೂ ನಾವು ಬಿಡಕ್ ರೆಡಿ ಇಲ್ಲ ಮೇಡಮ್.
ಓಕೆ. ಹ್ಮ್
ಯಾಕಂದ್ರೆ ಇದು ಇದು ವಾರಸ್ದಾರರು ನಾವೇ. ಸೊ ನಾವುಗಳು ಸುಮ್ಮನೆ ಇದ್ಬಿಟ್ರೆ ಸರ್ಕಾರಗಳು ಮತ್ತೆ ಎಲ್ಲ ಸರ್ಕಾರಗಳು ಇವತ್ತು ಎಲ್ಲಿವರೆಗೂ ನಾವು ಇದನ್ನ ಪ್ರತಿಭಟಿಸಲ್ಲ, ಸೊ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ನೋಡಿ, first forty to forty five percent ಅಂದ್ರು, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ.
ಹ್ಮ್
ಸೊ ಆಮೇಲೆ ಕೇಳಿದ್ರೆ ಹೌದೌದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ ಮಾತಾಡ್ತಾರೆ.
ಹ್ಮ್
ಅಂದ್ರೆ ಇವ್ರಿಗೆ ಜನಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಮೇಡಮ್. ಇವ್ರಿಗೆ ಜನಗಳ ನೋವು, ನೀವು ಹೇಳಿದ್ರೆ ಕೆಲವರು ಸಾಫ್ಟ್ವೇರ್ ಎಂಪ್ಲಾಯಿ ಕೊಟ್ಬಿಡ್ಬೋದು, ಅಲ್ಟಿಮೇಟ್ಲಿ ಅವ್ರು ಟ್ರಾವೆಲ್ ಮಾಡ್ಬಿಡ್ಬೋದು.
ಓಕೆ. ಹ್ಮ್
ಬಟ್ ಮೇಡಮ್ ಫೈನಲಿ ಒಬ್ಬ ಕಾರ್ಮಿಕ ಸ್ಕೂಲ್, ಇವಾಗ ಪ್ರಜಾವಾಣಿಯಲ್ಲಿ ಅಥವಾ ಬೇರೆ ಬೇರೆ ಪೇಪರಲ್ಲಿ ರೆಗ್ಯುಲರ್ ಆಗಿ ಆರ್ಟಿಕಲ್ಸ್ ಬರ್ತಾ ಇದೆ.
ಹ್ಮ್
ಇವತ್ತೊಂದು ಸ್ಕೂಲ್ ಹುಡುಗ ಬರ್ದಿದೆ, ನಾನು ನ್ಯಾಷನಲ್ ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ತೀನಿ ಅಂದ್ರೆ ನ್ಯಾಷನಲ್ ಕಾಲೇಜ್ ಸ್ಕೂಲ್ಗೆ ಹೋಗ್ತೀನಿ ನಾನು, ಅಲ್ಲಿ ನಾನು ಏಯ್ಟೀನ್ ರುಪೀಸ್ ಕೊಟ್ಟು ಹೋಗ್ತಿದ್ದೆ, ಇವಾಗ forty to five forty five rupees ಆಗಿದೆ, I cannot go now, so please reduce it ಅಂತ ಒಂದು ಮಗು ಕೇಳ್ತಾ ಇದೆ.
ಹಾಂ. hmm. ಓಕೆ.
ಅಂದ್ರೆ ಸ್ಟೂಡೆಂಟ್ಸ್ are using. ಇವಾಗ ಮಾರ್ಕೆಟ್ ನಾನು ಕೇಳಿದ್ದು ಮೇಡಮ್, ನಮ್ಮನೆ ಪಕ್ಕದಲ್ಲಿ ಅವರು ನಾಲ್ಕು ಸಂದ್ರಕ್ಕೆ, ಮಲ್ಲೇಶ್ವರದಿಂದ ನಾಲ್ಕು ಸಂದ್ರಕ್ಕೆ ಅವ್ರು ಇದಕ್ಕೆ ಹೋಗ್ತಾರೆ ಮನೆ ಕೆಲಸ ಮಾಡೋಕ್ಕೆ. ಅವ್ರಿಗೆ ಬರೋದೇ ಹದಿನೈದು ಸಾವಿರ ರೂಪಾಯಿ ಸಂಬಳ, ಎರಡು ಮೂರು ಮನೆ ಕೆಲಸ ಮಾಡಿದ್ರೆ.
ಹ್ಮ್.
ಇವಾಗ ಮೊದಲು ಒಂದೂವರೆ ಸಾವಿರದಲ್ಲಿ ಮುಗಿತಾ ಇತ್ತು ಅವ್ರಿಗೆ, ಇವಾಗ ಮೂರುವರೆ ಸಾವಿರವರೆಗೂ ಆಗ್ತಾ ಇದೆ metro fare.
ಹಾಂ.
That means almost thirty percent of our income of our life will go to ಇವತ್ತು ಮೆಟ್ರೋ ಹೋಗುತ್ತೆ. ಸೊ ಅಲ್ಲಿ ಮೇಡಮ್ ಇದರಿಂದ ಅಲ್ಟಿಮೇಟ್ಲಿ ನೀವು ಪರ್ಪಸ್ ಆಫ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಏನಿತ್ತು, ಪಬ್ಲಿಕ್ ಸರ್ವ್ ಮಾಡಬೇಕು, ಅದು ಹೋಗ್ಬಿಡುತ್ತೆ.
ಹ್ಮ್.
ಸೊ ಫೈನಲಿ ಮೇಡಮ್ ನೀವೇನು ಮೋಸ್ಟ್ಲಿ ಇವರು ಸಿಂಗಪೂರ್ ಮಾಡೆಲ್ ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಸಿಂಗಪೂರ್ ಮಾಡೆಲ್ ಮೋಸ್ಟ್ಲಿ ಈ ರೀತಿ ನಮ್ಮ ತೆರಿಗೆ ದುಡ್ಡಲ್ಲಿ ಕಟ್ಟಿರುವಂಥ ಎಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದನ್ನೆಲ್ಲಾನು ಆ ರೇಂಜ್ಗೆ ಆ ಕಾಸ್ಟ್ಲಿ ಮಾಡ್ಬಿಟ್ಟು ಬಿಡ್ತಾರೇನೋ ಅನ್ಸುತ್ತೆ.
ಹ್ಮ್. ಹ್ಮ್.